Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡಿಟಾಕ್ಸ್ ನೆಲ್ಲಿಕಾಯಿ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಹೇಗೆ ಮಾಡ್ಕೊಳೋದು ಮತ್ತು ಶಿವರಾತ್ರಿ ಹಬ್ಬಕ್ಕೆ ನಾನು ಹೊಸ ಬಟ್ಟೆ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಇವತ್ತು, ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ನಾನು ಇವಾಗ ಜ್ಯೂಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ಬೆಲ್ವತ್ತಹಣ್ಣಿನ ಜ್ಯೂಸು. ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿದೆ, ದಿನ ಒಂದು ಜ್ಯೂಸ್ ಇರಲೇಬೇಕು. ಬೆಲ್ವತ್ತಹಣ್ಣು, ಮೆಲನ್ನು, ಮಸ್ಕ್ ಮೆಲನ್ ಜ್ಯೂಸು, ಇಲ್ಲಾಂದರೆ ಲೆಮನ್ ಜ್ಯೂಸು, ಇಲ್ಲಾಂದರೆ ಕಲ್ಲಂಗಡಿ ಜ್ಯೂಸು, ಯಾವುದಾದ್ರೂ ಒಂದು ಜ್ಯೂಸು, ಇಲ್ಲಾಂದರೆ ಮಜ್ಜಿಗೆ ಇರಲೇಬೇಕಾಗುತ್ತೆ. ಬೇಸಿಗೆ ಸ್ಟಾರ್ಟ್ ಆಗಿದೆಯಲ್ಲ, ಇನ್ನೇನು ಡೈಲಿ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಮ್ಮ ಬಾಡಿಗೂ ತುಂಬ ಹೆಲ್ಪ್ ಆಗುತ್ತೆ. ಕೂಲಾಗಿರೋಕ್ಕೆ, ನಮ್ಮ ಬಾಡಿನ ಕೂಲಾಗಿಡೋಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನಮಗೂ ಅಷ್ಟೇ ಜ್ಯೂಸ್ ಈ ಬೇಸಿಗೆಯಲ್ಲಿ ತಂಪಾಗಿ ಕುಡಿಯೋಕ್ಕೆ ಇಷ್ಟ ಆಗುತ್ತೆ ಅಲ್ವಾ. ಈಗ ಬಂದು ನಾನು ಹೇಗೆ ಡಿಟಾಕ್ಸ್ ಕ್ಯೂಬ್ಸ್ ಮಾಡ್ಕೊಳೋದು ಅಂತ ತೋರಿಸ್ತಿದ್ದೀನಿ. ಇಲ್ಲಿ ಬಂದು ನಾನು ಬೆಟ್ಟದ ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸಿ ಕ್ಯೂಬ್ಸ್ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕಾದ್ರೆ ನಾನಿಲ್ಲಿ ಇದಕ್ಕೆ ಜಿಂಜರ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಹಸಿ ಅರಿಶಿನದ ಕೊಂಬು ಸಿಕ್ಕಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕರಿಬೇವಿನ ಸೊಪ್ಪಿನ ಎಲೆ ಕೂಡ ಆ್ಯಡ್ ಮಾಡ್ಕೊಬಹುದು. ಅದನ್ನೆಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ರುಬ್ಬಿ ನಾನು ಈಗ ಜ್ಯೂಸನ್ನ ಇದರಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ನಾವು ಅದನ್ನೇ ಪೂರ್ತಿ ಇದ್ರ ಸಮೇತನೇ ತಿಂತೀವಿ, ಜ್ಯೂಸ್ಗೆ ಹಾಕ್ಕೊಂಡು ಕುಡಿತೀವಿ ಅಂದರೂ ಕೂಡ ಏನು ತಪ್ಪಿಲ್ಲ, ಇದನ್ನೇ ಕ್ಯೂಬ್ಸ್ ಮಾಡಿಕೊಂಡು ಮಾಡ್ಬೋದು. ನಾನಿಲ್ಲಿ ಜ್ಯೂಸ್ ಮಾತ್ರ ತಕ್ಕೊಂಡು ಕ್ಯೂಬ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಹಾಕ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗೇ ಇರುತ್ತೆ. ಈಗ ಇದರಲ್ಲಿ ಇಷ್ಟು ಜ್ಯೂಸ್ ಆಗಿದೆ. ಇದನ್ನು ನಾನು ಮೋಲ್ಡ್ಸ್ಗೆ ಹಾಕ್ಕೊಂಡು ಒಂದು ನೈಟ್ ಪೂರ್ತಿ ರೆಫ್ರಿಜರೇಟ್ರಲ್ಲಿ ಇಟ್ಟರೆ ಅದು ಕ್ಯೂಬ್ಸ್ ಆಗಿ ಪೂರ್ತಿ ಕನ್ವರ್ಟ್ ಆಗಿರುತ್ತೆ. ನಾವು ಅದನ್ನು ಬಿಸಿನೀರಿಗೆ, ಮಾಮೂಲಿ ಬಿಸಿನೀರು ಕಾಯಿಸ್ಕೊತೀವಲ್ಲ, ಅದನ್ನು ಬಿಸಿನೀರು ಕಾಯಿಸ್ಕೊಂಡು ಅದಕ್ಕೆ ಕ್ಯೂಬ್ಸ್ನ ಒಂದೋ ಎರಡೋ ಹಾಕ್ಕೊಂಡು ಕುಡಿದ್ರೆ ನಮ್ಮ ಹೇರ್ಗೆ, ಸ್ಕಿನ್ಗೆ ನಿಜವಾಗ್ಲೂ ತುಂಬ ಒಳ್ಳೆಯದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ನಾವು ನೆಲ್ಲಿಕಾಯಿ ಸಿಗಬೇಕಾದ್ರೆ ತೊಗೊಂಬಂದು ಈ ಥರ ಕ್ಯೂಬ್ಸ್ ಮಾಡಿಕೊಂಡ್ರೆ ನಮಗೆ ತುಂಬ ಬೆನಿಫಿಟ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡೋಕ್ಕೂ ತುಂಬ ಡಿಟಾಕ್ಸ್ ಡ್ರಿಂಕ್ ಇದನ್ನು ಯೂಸ್ ಮಾಡ್ಬೋದು. ತುಂಬ ಹೆಲ್ಪ್ಫುಲ್ಲಾಗಿರುತ್ತೆ ಒಂದು ಸತಿ ಮಾಡಿಕೊಂಡ್ರೆ. ಈಗ ಇದನ್ನು ಸೆಟ್ ಆಗೋಕ್ಕೆ ಇಟ್ಬಿಡೋಣ. ಈಗ ಬಂದು ನಾನು ಹೋಮ್ ಮೇಡ್ ಬಾದಾಮ್ ಪೌಡರ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಚಂದನ್ ತುಂಬ ಯಾಕೋ ವೇಟ್ ಲೂಸ್ ಮಾಡ್ಕೊಂಡಿದ್ದಾನೆ, ಸಖತ್ತು ಸಣ್ಣ ಆಗಿಬಿಟ್ಟಿದ್ದಾನೆ. ಅವನು ಆಲ್ಮಂಡ್ಸ್ ಎಲ್ಲ ಹಂಗೆ ತಿನ್ನಪ್ಪ ಅಂದರೆ ಇಷ್ಟಪಡಲ್ಲ, ಮುಖ ಎಲ್ಲ ಚಿಳಿಸ್ತಾನೆ. ಅದಕ್ಕೆ ಏನಾದರೂ ಸ್ಪೆಷಲಾಗಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಇದನ್ನು. ಹಾಲ್ಗೆ ಹಾಕ್ಕೊಂಡು ಕುಡಿತಾನೇನೋ ಅಂತ. ಬರೀ ಹಾಲು ಕೂಡ ಕುಡಿಯಲ್ಲ, ಹಾರ್ಲಿಕ್ಸ್, ಬೂಸ್ಟ್, ಬೋರ್ಮಿಟ ಏನು ತಂದು ಕೊಟ್ಟರು ಅವ್ನಿಗೆ ಇಷ್ಟ ಆಗಲ್ಲ. ಅದನ್ನು ಕೊಡೋಕ್ಕಿಂತ ನಾನು ಈ ಮನೇಲೇ ಮಾಡಿ ಹೆಲ್ದಿಯಾಗಿ ಕೊಟ್ಟರೆ ತುಂಬ ಒಳ್ಳೇದಲ್ವ, ಅದಕ್ಕೋಸ್ಕರ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ರೀಸೆಂಟಾಗಿ ನಾನು ಕೂಡ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೆ ಈ ಥರ ಬಾದಾಮ್ ಪೌಡರ್ ಮಾಡೋದು. ಅದನ್ನು ನಾನು ಫಾಲೋ ಮಾಡ್ತಿದ್ದೀನಿ. ಹೆಂಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ನೋಡೋಣ, ಟ್ರೈ ಮಾಡೋಣ, ಚೆನ್ನಾಗಾಗುತ್ತಾ, ಅವನಿಗೆ ಇಷ್ಟ ಆಗುತ್ತಾ, ಕುಡಿತಾನ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಓವನ್ಗೆ ಈ ಥರ ಕ್ಯಾಶವು, ಆಲ್ಮಂಡ್ಸು ಮತ್ತು ವಾಲ್ನಟ್ಸ್ನ ಹಾಕಿ 10 ನಿಮಿಷ ನಾನು ಈ ಥರ ಓವನಲ್ಲಿ ಬೇಕ್ ಮಾಡ್ಕೊಂಡಿದ್ದೀನಿ. ಈ ಥರ ನೋಡಿ, ಆಲ್ಮಂಡ್ಸ್ ಎಲ್ಲ ಆ ಥರ ಓಪನ್ ಆದರೆ ಅದು ಕಂಪ್ಲೀಟ್ ಆಗಿದೆ ಅಂತ. ಇದು ಕೆಳಗಡೆ ಪೂರ್ತಿ ಕೆಳಗಡೆ ಇಟ್ಬಿಟ್ಟಿದ್ದೆ, ರಾಡ್ಗೆ ಟಚ್ ಆಗೋ ಥರ, ಅದಕ್ಕೆ ಆ ಥರ ಜಾಸ್ತಿ ಬ್ಲ್ಯಾಕ್ ಆಗಿದೆ. ಮೇಲಿಟ್ಟಿದ್ರೆ, ಮಿಡಲ್ ರ್ಯಾಕಿಗೆ ಇಟ್ಟಿದ್ರೆ ಅಷ್ಟೊಂದು ಬ್ಲ್ಯಾಕ್ ಆಗ್ತಿರಲಿಲ್ಲ. ಆಮೇಲೆ 10 ಮಿನಿಟ್ಸ್ ಬಿಟ್ಟು ತೆಗ್ದಿಟ್ಮೇಲೆ ಅಷ್ಟೊಂದು ಬ್ಲ್ಯಾಕ್ ಆಗಿಲ್ಲ, ಚೆನ್ನಾಗಿ ಬಂತು. ಈಗ ನಾನು ಇದನ್ನೆಲ್ಲ ಸೇರಿಸಿ ಪೌಡರ್ ಮಾಡ್ಕೊತಾ ಇದ್ದೀನಿ. ಇದು ಜಾಸ್ತಿ ಆಯಿಲ್ ಬಿಡುತ್ತಲ್ಲ ಇದರಲ್ಲೆಲ್ಲ, ಅದು ಪೇಸ್ಟ್ ಆಗಿಬಿಡುತ್ತೆ. ನಾವು ಜಾಸ್ತಿ ಹೊತ್ತು ಮಿಕ್ಸಿನ ಆನ್ ಮಾಡಿದ್ರೆ ಸ್ವಲ್ಪ ಪಲ್ಸ್ ಮೋಡಲ್ಲಿ ಹಾಕಿ ನಾವು ಮಿಕ್ಸಿ ಮಾಡ್ಕೊಬೇಕು. ಇದೇನು ತೀರಾ ನುಣ್ಣಗಾಗಲ್ಲ, ಮೀಡಿಯಮಾಗೆ ನುಣ್ಣಗಾಗೋದು, ಪುಡಿ ಪುಡಿ ಥರನೇ ಇರುತ್ತೆ, ಪೌಡ್ರ್ ಥರ ದಪ್ಪ ದಪ್ಪಗೆ ಸಿಗುತ್ತೆ. ನಾವು ಅಷ್ಟೇ ಸಾಕಾಗುತ್ತೆ ಮಾಮೂಲಿ ಹಾಲ್ಗೆ ಹಾಕೊಂಡು ಕುಡಿಯೋಕ್ಕೆ. ಈಗ ಅದಕ್ಕೆ ನಾನು ಸ್ವೀಟ್ನೆಸ್ಗೆ ಅದಕ್ಕೆ ಕಲ್ಲು ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ಕಲ್ಲು ಸಕ್ಕರೆ ಒಳ್ಳೆ ತಂಪಲ್ವಾ ಬಾಡಿಗೆ, ಬೇಸಿಗೆಯಲ್ಲೆಲ್ಲ ಕುಡಿದ್ರೂ ಕೂಡ ಬಾಡಿಗೆ ತಂಪಾಗುತ್ತೆ ಅಂತ ಹೇಳ್ಬಿಟ್ಟು ಕಲ್ಲು ಸಕ್ಕರೆ ಆ್ಯಡ್ ಮಾಡಿದ್ದೀನಿ. ಈಗೆಲ್ಲ ಸೇರಿಸಿ ಮಿಕ್ಸಿ ಮಾಡಿದ್ದೀನಿ. ಈಗ ಬಂದು ನೋಡೋಣ, ಇದನ್ನು ಬಾಲ್ ಮಾಡಿಬಿಟ್ಟು ಲಡ್ಡು ಥರ ಮಾಡಿಕೊಡೋಣ, ತಿನ್ನೋಕ್ಕೆ ಹೆಂಗಿರುತ್ತೆ ಅಂತ ನೋಡೋಣ ಅಂತ ಕೊಟ್ಟೆ. ಅವನು ತಿಂದ, ಚೆನ್ನಾಗೈತೆ ಅಂತ ಹೇಳ್ದ. ಏನು ಜಾಸ್ತಿ ರಿಯಾಕ್ಷನ್ ಕೊಡಲಿಲ್ಲ ಅವನು. ಸರಿ ಬಿಡು, ಹಾಲ್ಗೆ ಹಾಕ್ಕೊಂಡೆ ಕುಡಿವ್ರಂತೆ ಅಂತ ಹೇಳ್ಬಿಟ್ಟು ನಾನು ಪೌಡ್ರ್ ಮಾಡಿ ಎತ್ತಿಟ್ಟಿದ್ದೀನಿ. ಈಗ ಪೂರ್ವಿಗೂ ಬೇಕಂತೆ, ನನಗೆ ಕೊಡು ಮಮ್ಮಿ ಅಂತ ಕೇಳ್ತಾ ಇತ್ತು ಅದು. ಇದ್ರ ಜೊತೆಗೆ ನಾನಿವಾಗ ಕಲ್ಸಕ್ಕರೆ ಮತ್ತು ಇದು ಏನಂತಾರೆ ಟರ್ಮರಿಕ್ ಪೌಡರ್ನ ಮತ್ತೆ ಇನ್ನೊಂದು ಸತಿ ಮಿಕ್ಸಿಲಿ ಪಲ್ಸ್ ಮೋಡಲ್ಲಿ ಪೇಸ್ಟ್ ಮಾಡ್ಕೊತೀನಿ, ಅಂದರೆ ಪೌಡರ್ ಮಾಡ್ಕೊತೀನಿ. ಜಾಸ್ತಿ ಇದಕ್ಕೆ ಇಷ್ಟೇ, ಇದಕ್ಕಿಂತ ಸ್ವಲ್ಪ ಪೇಸ್ಟ್ ನುಣ್ಣಗಾಯ್ತು ಅಷ್ಟೇ, ಜಾಸ್ತಿನೇನು ನುಣ್ಣಗಾಗಿಲ್ಲ ಅದು. ಮಾಡ್ಕೊಂಡಿದ್ದೀನಿ ಇವಾಗ, ಈ ಥರ ಆಗಿದೆ ಅದು. ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಬಿಟ್ಟು ನಾನು ಎತ್ತಿಟ್ಕೊಂಡ್ರೆ, ಇದಾದಮೇಲೆ ಅವ್ನು ಇಷ್ಟಪಟ್ಟರೆ ಮತ್ತೆ ಇನ್ನೊಂದು ಸತಿ ಮಾಡಿಕೊಡ್ತೀನಿ. ನೋಡಬೇಕು, ಕುಡಿತಾನ ಪೂರ್ತಿ ಇಲ್ಲ ಬೇಡ ಅಂತನಾ ನೋಡಬೇಕು. ನೋಡಿಬಿಟ್ಟು ಇನ್ನೊಂದು ಸತಿ ಮಾಡಿಕೊಡ್ತೀನಿ ಖಾಲಿ ಆದರೆ. ಹಂಗ ಮಾಡೋದು, ಇನ್ನ ಎತ್ಬೇಕು ಮೇಲಕ್ಕೆ. ಹಾಂ, ಮಾಡು, ಸುಸ್ತಾಗೋಯ್ತು. ಇವತ್ತು ಪೂರ್ವಿ ಕ್ಲಾಸಲ್ಲಿ ಕರಾಟೆ ಕ್ಲಾಸ್ ಇತ್ತಂತೆ, ಪೀರಿಯಡ್ ಇತ್ತಂತೆ. ಅದಕ್ಕೆ ನೋಡು ಮಮ್ಮಿ ಈ ಥರ ಮಾಡಿ ತೋರಿಸ್ತಿದ್ದೀನಿ ಅಂತ ತೋರಿಸ್ತಾ ಇದೆ. ಈಗ ಬಂದು
ಡಿನ್ನರ್ಗೆ ಮತ್ತು ಹಾಗೆ ಬಟ್ಟೆ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ದೀವಿ. ನಾವಿವಾಗ ಟ್ರೆಂಡ್ಸಲ್ಲಿದ್ದೀವಿ. ಈಗ ಬಂದು ನನ್ನ ಮತ್ತು ಪೂರ್ವಿ ಚಂದು ಬಟ್ಟೆ ಎಲ್ಲ ಶಾಪಿಂಗ್ ಆಗಿದೆ. ಈಗ ಬಂದು ರಘು ಶಾಪ್ ಮಾಡ್ತಾ ಇದ್ದಾರೆ. ನಾನು ಮೇಲೆ ಬಂದು ಕೂತಿದ್ದೀನಿ. ಇಲ್ಲಿ ಅವರು ಟ್ರಯಲ್ಸ್ಗೆ ಹೋಗಿದ್ದಾರೆ.
ಎಲ್ಲ ಇದು ಟೀ ಶರ್ಟ್ ಎಲ್ಲ 200 ಮತ್ತು 250, 199 ರೇಂಜಿಂದ 400ವರೆಗೂ ಇತ್ತು. ಎಲ್ಲ ನೋಡಿ ತೋರಿಸ್ತಾ ಇದ್ದೀನಿ ಇಲ್ಲಿ ನಾನು. ಚೆನ್ನಾಗಿತ್ತು ಕಲೆಕ್ಷನ್ಸ್ ಇತ್ತು ಈ ಸಾರಿ. ರಘು ಟೀ ಶರ್ಟ್ಸ್ ಏನೂ ತಗೊಂಡಿಲ್ಲ ಅವರು ಈ ಸಾರಿ. ಬರೀ ಇದನ್ನು ಒಂದು ಟೀ ಶರ್ಟು ಮತ್ತು ಶರ್ಟ್ಸ್ ತಗೊಂಡಿದ್ದಾರೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನು ಶಾಪ್ ಮಾಡಿದ್ದೀವಿ ಅಂತ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ 199ದಿತ್ತು ಕಲೆಕ್ಷನ್ಸ್ ಈ ಕಡೆ. ಅಲ್ಲಿ 299, 499, ಎಲ್ಲ ಥರ ಸೆಕ್ಷನ್ಸ್ ಚೆನ್ನಾಗಿತ್ತು. ನೀವು ಯಾವ್ದು ಬೇಕೋ ಆ ಥರದ್ದು ಡೈಲಿ ವೇರ್ಗೆ ತೊಗೊಳೋಕೆ ಚೆನ್ನಾಗಿತ್ತು ಯೂಸ್ ಮಾಡೋಕ್ಕೆ. ಚೆನ್ನಾಯ್ತಾ? ಯಾವುದಾದ್ರೂ ಚೆನ್ನಾಗಿ. ಯಾವುದು?
ಇವೆಲ್ಲ ಹೇಳಿದ್ದು.
ನಾನು ನೋಡಿದೆ. ಈಗ ಶಾಪಿಂಗ್ ಮುಗೀತು. ನಾವು ಈಗ ಡಿನ್ನರ್ಗೆ ಹೊರಟಿದ್ದೀವಿ. ಶಾಪಿಂಗ್ ಮುಗಿಸ್ಕೊಂಡು ಕರೆಕ್ಟಾಗಿ 8 ಓ ಕ್ಲಾಕ್ ಆಯ್ತು, ಡಿನ್ನರ್ ಟೈಮ್ ಆಯಿತು ನಮಗೆ. ಇವಾಗ ಡಿನ್ನರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಡಿನ್ನರ್ಗೆ ಹೋದ್ಮೇಲೆ ಸಿಗ್ತೀನಿ.
ಇಲ್ಲ ಇದೆ. ತಡಿ ತಡಿ. ರೈಸ್ ಹೇಳ್ಬಿಡ್ಲ ಈಗ? ವೆಜಿಟೇಬಲ್ ರೈಸ್ ಎಲ್ಲ ಮಿಕ್ಸ್ ಇರುತ್ತಲ್ಲ. ಹಾಂ.
ಡಿನ್ನರ್ ಎಲ್ಲ ಮುಗೀತು. ಸ್ಪ್ರೈಟ್ ಕುಡಿತೀನಿ ಅಂತ ಎಲ್ಲ ಸ್ಪ್ರೈಟ್ ಆರ್ಡ್ರ್ ಮಾಡ್ತಿದ್ರು. ಚಂದು ಆರ್ಡ್ರ್ ಮಾಡ್ದ. ಅವ್ನಿಗೆ ಹುಷಾರಿರಲಿಲ್ಲ, ಕಾಫ್ ಆಗಿತ್ತು. ಅದಕ್ಕೆ ನಿಂಗೆ ಬೇಡ ಅಂದಿದ್ದಕ್ಕೆ ಮುಖ ನೋಡ್ರಿ ಹೆಂಗೆ ಇಟ್ಕೊಂಡಿದ್ದಾನೆ. ಹೋಗ್ಲಿ ತಗೊಳ್ಳೋ ಕುಡಿ ಅಂದರೆ ಹೆಂಗೆ ಆಡ್ತಾವನೆ. ಈಗ ಬೀಡ ತಿಂತಾಯಿದ್ದೀವಿ. ನನಗೆ ಫೇವ್ರೇಟ್ ಸ್ವೀಟ್ ಬೀಡ ಅಂದರೆ. ನನಗೋಸ್ಕರ ಬೇರೆ ಬೇರೆ ಕಡೆ ಕಾರ್ ಪಾರ್ಕ್ ಮಾಡಿ ಹೋಗಿ ತೊಗೊಂಬಂದು ಕೊಟ್ಟರು.
ತೆಗಿಯೋಗ ಮನೆದು ಪೂರ್ವಿ.
ಎಂಜಾಯ್ ಮಾಡ್ತಿದ್ದೀವಿ ಮನೆಗೆ.
ಗ್ರೇ ಮಟನ್ ಹಾಕ್ತಿದ್ವಲ್ಲ ತಂದು ಯಾವಾಗಲೂ, ಅದಕ್ಕೆ ಮಟನ್ ಹುಡುಕ್ತಾವ ನಾನು. ಮಿಕ್ಸ್ ಮಾಡಿ ಹಾಕು ಚಂದು. ಗ್ರೇವಿ ಒಳಗೆ ಹಾಕ್ಬಿಟ್ಟು ಹಾಕು. ನೀನು ನಿನ್ ಮುಂದಕ್ಕೆ ಹಾಕಂತಿಲ್ಲ, ಅದಿರ ಹಾಕು ಅನ್ನದ ಮೇಲೇನೆ. ಅದೋಡು ಆ ಕಡೆ ಕೆತ್ಕೊಂಡು ಕುಂತೈತದು. ಪಪ್ಪನ ಹತ್ರ ಕೊಟ್ಟಿದ್ದೀನಿ ನೋಡು.
ಎತ್ತು, ಎತ್ಕೊಂಬ. ಎತ್ಕೋ, ಕೊಡೋದನ್ನ ಎತ್ತಿ. ಏನ್ ಬರುತ್ತಾ ಇಲ್ಲಿ? ಇದು ಕಣ, ಇಲ್ಲಿ ಇಲ್ಲಿ. ಹಾ, ಹಂಗೆ ಹಂಗಂಗೆ ಯಾಕು? ಹ್ಮ್ ಜಾಣೆ. ಹಾ, ಎತ್ಕೋ. ಎತ್ಕೊಳ್ಳೋ ಬ್ಯಾಗ್ಸು.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.